ಸಲುವಾಗಿ ಇಟ್ಟುಕೊಂಡಾರ?
ಎದ್ರ ಸಂಬಂಧ ಇಟ್ಕೊಂಡಾರ ನೀನ ಹೇಳೋದಿಲ್ಲ.
ಶಿವಶಕ್ತಿ ವಾಕ್ವಾದ ಇಟ್ಕೋಬೇಕಾದ್ರ ಮಾಸ್ತರ್ ಇಲ್ಲೊಂದು ದಗದ ಬೇರೆ ಆಗ್ಯದ.
ಹೆಂಗ?
ಯಾವ ನಮ್ಮ ಚಿಕ್ಕೋಡಿ ತಾಲೂಕ ಯಾವ ನಮ್ಮ ಬೆಳಕೋಡ ಗ್ರಾಮ ಅಂದ್ರೆ ಹೆಂಗಪ್ಪ ಅಂತಂದ್ರ
ಎಂಥಂಗ ಗ್ರಾಮ ಐತಿ ತಮ್ಮ ನಮ್ದು.
ಮೂರ್ತಿ ಚಿಕ್ಕದಾದ್ರೂ ಸಹಿತ ಚಿಕ್ಕೋಡಿ ತಾಲೂಕದೊಳಗ ಕೀರ್ತಿ ದೊಡ್ಡದ ಹಬ್ಬದ ಯಾವ ನನ್ನ ಬೆಳಕೋಡ ಗ್ರಾಮ.
ಹ್ಮ್ ಸೋಲಾಪುರ, ಅಕ್ಕಲ್ಕೋಡ ಎಲ್ಲಾ ಕಡೆ ಬೆಳೆದೈತಿ ತಮ್ಮ ಇದು.
ಯಾಕಂದ್ರ ನೋಡ ಮಾಸ್ತರ, ಎಲ್ಲಿ ಬೇಕಾದಲ್ಲಿ ಕಾರ್ಯಕ್ರಮಗಳನ್ನ ಮಾಡುದು ಬೇರೆ, ಯಾವ ನಮ್ಮ ಚಿಕ್ಕೋಡಿ ತಾಲೂಕದಾಗ ಬೆಳಕೋಡ ಗ್ರಾಮದಾಗ ಕಾರ್ಯಕ್ರಮಗಳನ್ನ ಮಾಡೋದು ಬೇರೆ.
ಹೌದಲ್ಲ? ಆ ಘೇರಿ ಕೊರದ ಆಗ್ಬೇಕು ಇಲ್ಲಿ, ಘೇರಿ ಕೊರದ.
ಇಲ್ಲಿ ಹೆಂಗಪ್ಪ ಅಂತಂದ್ರ ಯಾರೋ ಒಬ್ಬರು ಡೊಳ್ಳಿನ ಪದ ಕಲಾವಿದರಾಗಲಿ, ಬದನಾದವರಾಗಲಿ, ಇವತ್ತ ಗಿಗಿ ಪದವರಾಗ್ಲಿ,
ಹೆಂಗ ತಮ್ಮ? ಹೌದ? ಯಾ ಕಲಾವಿದ್ರ ಆದ್ರು
ಆದ್ರೂ ಮಾಸ್ತರ್ ಏನ್ ಬೇಕಪ್ಪ ಅಂತಂದ್ರ ಒಳಗ ಪವರ್ ಬಾಳ ಬೇಕಾಗ್ತದ.
ಹ ಹೇ ಬೇಗನ ಪವರ್ ಇದ್ದಾಗ ಕೆಲಸ ಆಗುದಿಲ್ಲ.
ಅದಕ್ಕಾಗಿ ಇಲ್ಲಿ ಹೆಂಗಾಗಿರ್ಬೇಕಪ್ಪ ಆಗೈತಪ್ಪ ಅಂತಂದ್ರನ, ಇವತ್ತಿನ ರಾತ್ರಿ ಕಾರ್ಯಕ್ರಮ ಹೆಂಗಾಗಬೇಕು?
ಹೆಂಗ?
ನಾಳೆಗೆ ಬೆಳಿಗ್ಗೆ ಆರು ಏಳು ಗಂಟೆ ತನ
ಆ ಹೆಂಗ ಆಗ್ಬೇಕಿಲ್ಲಿ?
ತಿಂಡಿ ತೀರಿರ್ಬೇಕ, ತಂಡಿ ಬಿಟ್ಟಿರ್ಬೇಕ.
ಹ
ತಿಂಡಿ ತೀರಿರ್ಬೇಕ, ತಂಡಿ ಬಿಟ್ಟಿರ್ಬೇಕ.
ಹೌದಲ್ಲ?
ನಾಳೆಗೆ ಹೋಗು ಹೊತ್ತಿನಾಗ ನಾಲ್ಕು ರೂಪಾಯಿ ರೊಕ್ಕ ಆಗಬೇಕು.
ಯಾವ ತಿಂಡಿ ಹೋತಮ್ಮ?
ನೀ ತಿಂಡಿ ಅಂದಾಗ ಬೇರೆ ತಿಳ್ಕೊಂಡಿಪ್ಪ ಹುಡುಗ.
ಏ ನಾ ಕೌದಿ ಕಡೆ ಹೋಗಾವ್.
ಯಾಕಂದ್ರ ತಿಂಡಿ ಅಂದ್ರ ತಿಂಡಿ ಒಳಗ ನೂರ ಎಂಟು ತರ ಬರ್ಕದಾವ.
ಹಿಂಗ?
ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಧಾರವಾಡ ಆ ಕಡೆ ಹೋದ್ರ ಊಟ ಮಾಡಕ ತಿಂಡಿ ಅಂತ ಹೇಳ್ತಾರ ಅವ್ರು.
ಹ ಏ ಆ ಕಡೆ ಬರ್ಲ.
ಯಾವ ನಮ್ಮ ಈ ಕಡೆ ಚಿಕ್ಕೋಡಿ ತಾಲೂಕು, ಬೆಳಗಾವಿ ಜಿಲ್ಲಾ, ಈ ಕಡೆ ಬ್ಯಾಕೋಡ ಕಡೆ ಬಂದ್ರನ
ಇಲ್ಲಿ ಬಂದ್ರೆ ಏನಂತಾರ ತಮ್ಮ?
ತಿಂಡಿ ಅಂದಾಗ ತಗೊಂಡ್ ಬರ್ಲಿ ಒಳಗಿನ ಚಪ್ಪು ಒಲಿ ಅಂತ ಕೇಳ್ತಾರ ಈ ಕಡೆ.
ಆ ಸಣ್ಣ ಕಡಿತಿದ್ದೆ ನಮಗನ.
ಈ ತಿಂಡಿ ಅಲ್ರಿ ಮಾಸ್ತರ, ತಿಂಡಿ ಅಂದ್ರೆ ಹೆಂಗಾಗ್ಬೇಕು?
ಮತ್ತೆ ಎಂತದು?
ಯಾವ ನಮ್ಮ ತೆಲಸಂಗ ರಾಧಾವಕ್ಕಾಗ, ಈ ಕಂಬಾಗಿ ಸುರೇಶಾಗ ಇಲ್ಲಿ ಹೆಂಗಾಗಬೇಕಪ್ಪ ಅಂತಂದ್ರ ಜ್ಞಾನದ ಕುಸ್ತಿ ಆಗಬೇಕಾಗ್ಯದ, ಜ್ಞಾನದ ತಿಂಡಿ ಆಗ್ಬೇಕಾಗ್ಯದ.
ಹೌದಲ್ಲ? ಆ ಅಜ್ಞಾನಿ ತಿಂಡಿ ಆಗಬಾರ್ದು ಅದಾವ.
ಇಲ್ಲಿ ಅಜ್ಞಾನಿ ತಿಂಡಿ ಆಗಬಾರದು. ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ದಿವ್ಯ ಉಪನ್ಯಾಸಗಳನ್ನ ಓದಿರ್ತಕ್ಕಂಥ ಮಹಾಜ್ಞಾನಿಗಳು ಮಣಿಮಣಿಗೆ ದೊಡ್ಡ ಗಣಪಂಡಿತರು ಕೂಡ್ಯಾರ.
ಹ ಹೌದಲ್ಲ ತಮ್ಮ?
ಅದಕ್ಕಾಗಿ ಮಾಸ್ತರ್ ಇಲ್ಲಿ ಡೊಳ್ಳಿನ ಪದ ಕೇಳ ಅದಕ್ಕೂ ರೆಡಿ ಇದಾರ, ಬದನಾ ಕೇಳ ಅದಕ್ಕೂ ರೆಡಿ ಇದಾರ, ಕರಬಲ ಕೇಳ ಅದಕ್ಕೂ ರೆಡಿ ಇದಾರ.
ಹೌದ?
ಗೀಗಿ ಪದ ಅಂತೂ ಇಲ್ಲಿ ಯಾಕಪ್ಪ ಅಂದ್ರೆ ಇದಕ್ಕೆ ಗಂಡ ಮೆಟ್ಟಿದ ಸ್ಥಳ ಅದ.
ಆ ಹರದೇಶಿ ಮೇಳ.
ಇಲ್ಲಿ ಹರದೇಶಿ ಮೇಳವನ್ನ ಕಲ್ತಂತವರಾಗ್ಲಿ ಈ ಹರದೇಶಿ ಮೇಳಕ್ಕೆ ಪ್ರೋತ್ಸಾಹ ಮಾಡುವಂತ ಸ್ಥಳ ಯಾವ್ದು?
ಹ
ಬ್ಯಾಕೋಡ ಗ್ರಾಮ, ಬೆಳಕೋಡ ಗ್ರಾಮ.
ಹೌದು ಹೌದು ತಮ್ಮ. ಹ
ಇಲ್ಲಿ ಹೆಂಗಪ್ಪ ಅಂತಂದ್ರೆ ಯಾವ ನಮ್ಮ ಹೆಣ್ಣ ಹಾಡುವಂತ ಕಲಾವಂತರು ಏನ್ ಹೇಳ್ಬೇಕಾಗ್ಯದ?
ಸಹಕಲಾವಿದರಿಗೆ ಏನ್ ಹೇಳ್ಬೇಕು?
ಈ ಹರಿಹರದಿಂದ ಬಂದಿರತಕ್ಕಂತ ಇದು ಗಾಂಧರ್ವ ವಿದ್ಯೆ ಗೀಗಿ ಪದ.
ಹೌದಲ್ಲ?
ಪೈಲೆ ಪ್ರಥಮದಾಗ ಎಲ್ಲಿಪ್ಪ ಅಂದ್ರ ಪಾರ್ವತಿ ಪರಮೇಶ್ವರ್ಗೆ ಎಲ್ಲಿ ವಾಕ್ವಾದ ಆಗ್ಯದ? ಕೈಲಾಸದೊಳಗ ವಾಕ್ವಾದ ಆಗ್ಯದ.
ಆಗೈತಲ್ಲ ತಮ್ಮ.
ಅಲ್ಲಿ ಹಿಡ್ಕೊಂಡು ಕೇಳಿದ ಏನಾಗ್ಯದಪ್ಪ ಅಂತಂದ್ರ ಇದು ಗೀಗಿ ಪದ ಕಲಾವಿದ ಮತ್ತೆ ಇಲ್ಲಿ ಬಂದ ಕೇಳಿದ ಏನಾಗ್ಯದಪ್ಪ ಅಂದ್ರ ಗಂಡ ಹೆಂಡತಿ ಒಳಗ ಕಲಿಯುಗದಾಗ ವಾಕ್ವಾದ ಚಾಲು ಆಗ್ಯದ.
ಹ ಆ ಇಲ್ಲಿ ಜಗಳ ಚಾಲು ಆತ್ ನೋಡಿ ಇಲ್ಲಿ.
ಯಾಕಂದ್ರ ನೋಡ್ರಿ, ಎಲ್ಲರಿಗೆ ಗೊತ್ತಿದ್ದ ವಿಷಯ ಅದ.
ಹೌದಲ್ಲ?
ಕೆಲವೊಂದು ದಿನ ಗೀಗಿ ಪದ ಅನ್ನುವಂಥದ ಮುಗ್ಗಿ ಹೋಗಿತ್ತಿಲ್ರಿ ಹಿರಿಯರ.
ಏ ಹೋಗಿದ್ದಲ್ಲ.
ಏನಾಗಿತ್ತಪ್ಪ ಅಂತಂದ್ರ ಅದ್ರಾಗ ಈ ಕಡೆ ಚಿಕ್ಕೋಡಿ ಭಾಗದಾಗ ಅಂದ್ರೆ ಗೀಗಿ ಪದದ ಮೇಲೆ ಬಾಳ ಹಂಬಲು.
ಏ ಬಾಳ ಪ್ರೇಮ.
ಹಾಡಿಕೆ ಅದಾವಪ್ಪ ಅಂತಂದ್ರ ಸಾಕ ಸುರೇಶನು ಮತ್ತು ವಿದ್ಯಾಶ್ರೀವು ಒಟ್ಟ ಮಂದಿ ಎಲ್ಲಿ ಇಲ್ಲಾರ್ದವ್ರು ಇದ್ದಲ್ಲಿ ಬಿದ್ದಲ್ಲಿ ಅವ್ರು ಎಲ್ಲಾರು ಬಂದು ಗೋಳೆ ಆಗ್ತಾರ.
ಹ ಬತ್ತ ನಮ್ಮ ಹುಲಿ.
ಏ ಹುಲಿ ಬರುದ ಅದು ಹುಲಿ.
ಆ.
ಈಗ ಗಡಬಡಸಂಗಿಲ್ಲ ಯಪ್ಪ. ನಾ ಯಪ್ಪ ನೀ ಹೋಗ್, ನೀ ಗಡಬಡಸಂಗಿಲ್ಲ ಸಾವ್ಕಾಸ. ಹಾ, ನೀ ಸಾವ್ಕಾಸ ಯಪ್ಪ.
ಇದನ್ನೆಲ್ಲ ಸುತ್ತಕೊಂಡು ಹೋಗ್ಯಾದ ತನ್ನ.
ಇರ್ಲಿ, ಯಾಕಂದ್ರ ನೋಡ್ರಿ, ಇದು ಗೀಗಿ ಪದ ಏನಾಗಿತ್ತಪ್ಪ ಅಂದ್ರೆ ಕೆಲವೊಂದು ದಿನ ಏನಾಗಿತ್ತಪ್ಪ ಅಂದ್ರೆ ನಶಿಸಿ ಹೋಗಿತ್ತು.
ಹಾ. ಏನಾಯ್ತಮ್ಮ? ಹೌದು ಹೌದಲ್ಲ.
ನಶಿಸಿ ಹೋದ ಕಾಲಕ್ಕೆ ಏನಾಗಿತ್ತಪ್ಪ ಅಂತಂದ್ರೆ
ಅವಾಗ ಏನಾಯ್ತ?
ಯಾವ ಈ ಕಂಬಾಗಿ ಸುರೇಶ ಆಗ್ಲಿ, ಮಶಿಮನಾಳ ವಿದ್ಯೆ ಆಗ್ಲಿ, ಇನ್ನು ಉಳಿದ ಕಲಾವಂತರಾಗ್ಲಿ, ಮತ್ ಇದೆಲ್ಲ ಇದು ಬೆಳಕಿಗೆ ಬರ್ಬೇಕಾದ್ರೆ ಒಂದು ಕಾರಣೀಭೂತದ.
ಹೌದಲ್ಲ. ಹೆಂಗ
ಹೆಂಗ ಕಾರಣೀಭೂತ ಅಂದ್ರ ಪೈಲೆ ಪ್ರಥಮದಾಗ ನಮಕ್ಕಿಂತ ದೊಡ್ಡ ದೊಡ್ಡ ಗಣಪಂಡಿತರ ಕಲಾವಂತರಿದ್ರು.
ಹೇಳ? ಹೆಂಗ ಹೊಟ್ಟಿದ್ರು ತಮ್ಮ?
ಮಶಿಮಾಳ ಲಕ್ಷ್ಮಣ ಆಗ್ಲಿ, ಕ್ಯಾಡ್ಗಿ ಬಾಗಣ್ಣಾಗ್ಲಿ, ಮದುರಿ ಬಾಗಣ್ಣಾಗ್ಲಿ, ಕೊಟ್ಟಲಿಗೆ ಬೌರವಾಗ್ಲಿ, ಕಂಬಾಗಿ ಹನುಮವಾಗ್ಲಿ, ಶಿರಬುರು ಮೊತ್ತವಾಗ್ಲಿ, ಯಾವ ತೆಲಸಂಗ ರಾಧವಾಗ್ಲಿ,
ಹ ಹ ಬಬಲೇಶ್ವರ ಬಂಗಾರಿ ಆಗ್ಲಿ,
ಅವಾಗ ಎಲ್ಲಾರು ದೊಡ್ಡ ದೊಡ್ಡ ಕಲಾವಿದರು ಇದ್ರ ಕರೆ ಎದ್ರು ಸಹಿತ ಇಟ್ಟು ಬೆಳಕಿಗೆ ಬಂದಿದ್ದಿಲ್ಲ.
ಹೌದು, ಬಂದಿದ್ರು ಬಂದಿದ್ರು.
ಈಗ ಬೆಳಕಿಗೆ ಬರ್ಬೇಕಾದ್ರೆ ಏನ ಕಾರಣಪ್ಪ ಅಂತಂದ್ರ, ಇಲ್ಲಿ ಯೂಟ್ಯೂಬ್ ಮಾಡಕ್ ಬಂದಾರಲ್ರಿ ನಮ್ಮ ತಮ್ಮಗಳು, ಇಲ್ಲಿ ಯೂಟ್ಯೂಬ್ ಮಾಡಕ್ ಬಂದಾರಲ್ಲ ನಮ್ಮ ತಮ್ಮಗಳು.
ಏನು ತಮ್ಮ? ಏ ಬಂದಾರಲ್ಲ. ಹೌದಾ?
ಈ ಯೂಟ್ಯೂಬ್ ದಿಂದ ಏನಾಗೈತಪ್ಪ ಅಂದ್ರ ಮನಿ ಮನಿಗೆ ಎಲ್ಲಾರು ಕೈ ಒಳಗ ಫೋನ್ಗಳದಾವ.
ಏ ಅದಾವು.
ಅದಕ್ಕಾಗಿ ಎಲ್ಲಾರು ಏನ್ ಮಾಡ್ತಾರಪ್ಪ ಅಂದ್ರೆ ಯೂಟ್ಯೂಬ್ ಸರ್ಚ್ ಮಾಡಿದ್ರ ಅಂದಾಗ ಕಂಬಗಿ ಸುರೇಶ್ ಅಂದು ಮತ್ತು ಮಶಿಬನಾಳ ವಿದ್ಯಾಶ್ರೀ ಅಂದು ದಿನಂಪ್ರತಿ ಏನಿಲ್ಲ ಅಂದ್ರೆ ಒಂದು ತಾಸರ ಕೇಳ್ತಾರ ಅವ್ರು.
ಹಾ, ಏನೋ ಈ ಮೊಬೈಲ್ ಒಳಗೆ.
ಈ ಮೊಬೈಲ್ ಒಳಗ ಅವ್ರು ಕೇಳಲಿಕ್ಕಂದ್ರ ಊಟನ ಸಿವಿ ಹತ್ತಂಗಿಲ್ಲ.
ಹೌದು.
ಇರ್ಲಿ, ಯಾಕಂದ್ರ ನಾವು ಇಟ್ಟೆಲ್ಲ ಬೆಳಕಿಗೆ ಬಂದ ಜಗತ್ತು ತುಂಬ ನಾವೆಲ್ಲ ಬೆಳಿಬೇಕಾದ್ರ ಕಾರಣ ಪರಮಾತ್ಮನ ಕಾರಣ ಮಾಸ್ತರ್.
ಮುಂದ ಪರಮಾತ್ಮಂದು
ಇದಕ್ಕಿಂತ ಮೊದಲು ಯಾವ ನಾನು ಇಲ್ಲಿ ಸಭಾ ಕುಡಿತೇನೆ ದೈವದವರು.
ದೈವನ ದೇವರೈತಲ್ಲ.
ಈ ದೈವವನ್ನು ಅಂತದ್ ಇವ್ರು ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಲಿತ್ತಪ್ಪ ಅಂತಂದ್ರ ಈ ಜಗತ್ತದೊಳಗೆ ಇನ್ನೂ ಹೆಚ್ಚಿಗೆ ಬೆಳಿಬೇಕಂತ ಈ ಕೂಡಿ ಸಭಾದ ಕೈ ಎತ್ತಿ ಹೇಳ್ಬೇಕಾಗ್ತಾವ.
ಹ, ಹೌದು ಹೌದು.
ಅದಕ್ಕಾಗಿ ಮಾಸ್ತರ ಇವತ್ತು ಮೇನ್ ಪಾಯಿಂಟ್ ಏನ್ ಮಾತಾಡ್ಬೇಕಾಗ್ಯದ, ಯಾವ ನಮ್ಮ ಅಥಣಿಯ ತಾಲೂಕ, ಯಾವ ನಮ್ಮ ಬೆಳಗಾವಿಯ ಜಿಲ್ಲೆಯ ಕಡೆಹಳ್ಳಿ ಗ್ರಾಮದಿಂದ ಯಾರು ಬಂದರು?
ಹ, ಏನು ಮಾತಾಡುದಪ್ಪ? ಹ ಹ
ರಾಧಾಬಾಯಿ ತೆಲಸಂಗ ಅಂತೇಳಿ ಹೆಣ್ಣು ಮಗಳ ಬಂದಾಳ.
ಆ ಬಂದಾರ ಬಂದಾರ ತಮ್ಮ ಸೂರ್ಯವಂಶ ಆಡ್ಲಾಕ
ಎದಕ್ ಎದಕ್ ಬಂದಾಳ ಮಾಸ್ತರ? ಹಾಡಕ್ ಬಂದಾಳ ಏನೋ ಸುಮ್ ಊಟ ಮಾಡಿ ಮುಕ್ಕೊಳಕ್ ಬಂದಾಳು?
ಆಕೆ ಅಲ್ಲೇ ಮಕ್ಕಳು ಇಲ್ಲೇ ಬರ್ತಿದ್ದಳೆ.
ಇರ್ಲಿ, ಯಾಕಂದ್ರೆ ಈ ಸದ್ಯದಾಗ ರಾಧಾಬಾಯಿ ತೆಲಸಂಗ ಅಂದ್ರ ಸದ್ಯದಾಗ ಇಡೀ ಮಹಾರಾಷ್ಟ್ರ, ಕರ್ನಾಟಕ, ಹಳ್ಳಿ, ತಾಲೂಕು, ಜಿಲ್ಲಾ ಎಲ್ಲಾ ಒಂದು ಕೋಳಿ ಉಡಿಸೋ ಸಾತಿಲ್ರಿ ಹೆಣ್ಮಗಳಿಗೆ.
ಹ ಹ ಹೌದು.
ಎಲ್ಲಾ ಕಡೆ ಹಾಡಿಕೆ ಮಾಡ್ಯಾಳಿ.
ಏ ಇದು ದೊಡ್ಡ ಗಡಿ ಐತಮ್ಮ.
ಇವತ್ತಿನ ದಿನ ಬಂದ ಕೇಳಿ ಈ ಹುಡುಗನ ಕೈಯಾಗ ಸಿಕ್ಕಾಳ ಎಲ್ಲಿಪ್ಪ ಅಂದ್ರ ಅಡ್ಕೋತದಾಗ ಬಂದ ಕೇಳಿ ಅಡಿಗೆ ಸಿಕ್ಕಂಗ ಆಗ್ಯದ.
ಹ
ಅದಕ್ಕಾಗಿ ನೋಡುನು ಹೆಂಗ್ ಹೆಂಗ ದಗದ ಮಾಡ್ತಾಳ, ಏನೇನ್ ಹೇಳ್ತಾಳ, ಏನೇನ್ ಕೇಳ್ತಾಳ, ಅವ್ರವ್ವ ಎಲ್ಲೆಲ್ಲಿದ್ದಾಳ, ಯಾವ ರೂಪದಾಗ.
ಹ ಹೌದ್ರ?
ನಿನಗೊಂದು ಮಾತು ಹೇಳ್ತಾನಾಯಿ ರಾಧಾವಕ್ಕ, ನಿನಗೊಂದು ನನ್ನ ಕರಾರ ಕಂಡೀಷನ್.
ಏನಂತ ತಮ್ಮ? ಹಾ, ಮಗನ ಅಲ್ಲಿ ಆಯಿ ಇಲ್ಲಿ ಆಯಿ ಅಂತೇನ.
ಪೈಲೆ ಪ್ರಥಮದಾಗ ಪೈಲೆ ಪ್ರಥಮದಾಗ ನೋಡು, ಮೊದಲು ಏನಪ್ಪಾ ಅಂತಂದ್ರ ಮ್ಯಾಲೂ ನೀರಿತ್ತು, ನಡುವು ನೀರಿತ್ತು, ಕೆಳಗು ನೀರಿತ್ತು.
ಹ, ಏಕಾಕಾರ ನೀರಿತ್ತು ತಮ್ಮ,
ಪೈಲೆ ಪ್ರಥಮ ಏನಿತ್ತಪ್ಪ ಅಂದ್ರೆ ಏಕಾಕಾರವಾಗಿ ಎಲ್ಲಿ ನೋಡಿದ್ರು ಸಹಿತ ನೀರು ನೀರಾಕಾರ ಇತ್ತು.
ತೊಳಗುತ್ತಿದ್ದು ತುಂಬಿ.
ಅವಾಗ ಮಾಸ್ತರ್ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಅಷ್ಟದಿಕ್ಕ ಪಾಲಕರಿಲ್ಲ, ನವಗ್ರಹಗಳಿಲ್ಲ, ರಾತ್ರಿ ಇಲ್ಲ, ಹಗಲಿ ಇಲ್ಲ, ಚಲನೆ ಇಲ್ಲ, ಮಲನೆ ಇಲ್ಲ.
ಹೌದಲ್ಲ?
ಅವಾಗ ಪ್ರಾಣಿ ಇಲ್ಲ, ಪಕ್ಷಿ ಇಲ್ಲ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಇದ್ದಿದ್ದಿಲ್ಲ.
ಏನೂ ಇರ್ಲಾರ್ದ.
ಬೆಟ್ಟಗಳ ಇಲ್ಲ, ಮುತ್ತಗಳ ಇಲ್ಲ, ರತ್ನಗಳಿಲ್ಲ, ಸಮುದ್ರಗಳಿಲ್ಲ, ನದಿಗಳ ಇಲ್ಲ.
ಏನೇನು ಇದ್ದಿದ್ದಿಲ್ಲಾರ್ದಾಗ ಅವಾಗ ಭೂಮಿ ಇಲ್ಲ, ಆಕಾಶ ಇಲ್ಲ, ವಾಯುವಿಲ್ಲ, ಅಗ್ನಿ ಇಲ್ಲ, ಜಲ ಇಲ್ಲ.
ಅವಾಗ ಏನಾಯ್ತು? ಹ
ಅವಾಗ ಯಾರ್ಯಾರು ಇಲ್ಲ ಸಂದರ್ಭದಾಗ
ಅವಾಗ ಏನ್ ಮಾಡ್ದ ಪರಮಾತ್ಮ?
ಯಾವ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ನಿರಾಕಾರ ವಸ್ತು ಎಲ್ಲಿದ್ದಪ್ಪ ಅಂದ್ರ ನೀರಿನ ಚಿಕ್ಕಿ ಹದಿನಾಲ್ಕು ಸಾವಿರ ಕೋಟಿ ವರ್ಷ ಓ ಅಂತ ಒದರ್ತಿದ್ರ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು ಹೌದಲ್ಲ ತಮ್ಮ?
ಅವಾಗ ನಮ್ಮ ಅಪ್ಪ ಓ ಅಂತ ಒದರು ಸಂದರ್ಭದಾಗ ಅವಾಗ ಇವ್ರವ್ ಎಲ್ಲಿದ್ರು, ಯಾವ ಜಾಗದಾಗಿದ್ರು, ನಿರಾಕಾರದಾಗ ನಿಮ್ಮ ಅವ್ವ ಹೆಸರು ಏನಂತ ಕರಿತಿದ್ರು?
ಅವಾಗ ಹಾ ಹೌದಲ್ಲ?
ನಿರಾಕಾರದಾಗ ನೋಡ್ರಿ, ಈಗ ಕಂಬಗಿ ಸುರೇಶನ ಬಂದಾನ, ತೆಲಸಂಗ ರಾಧಾಬಾಯಿ ಬಂದಾನ.
ಏ ಇಬ್ರು ಬಂದಾರಲ್ಲ.
ಈಗ ಹೇಳಿದ ಕೂಡಲೇ ಏನ್ ಹೇಳ್ತಾರ, ನನ್ನ ಹೆಸರು ಏನಂದಾಗ ರಾಧಾಬಾಯಿ ಸೂರ್ಯವಂಶಿ, ತಾಲೂಕ ಅಥಣಿ, ಜಿಲ್ಲಾ ಬೆಳಗಾವ, ನಮ್ಮ ಊರ ಯಾವ್ರಪ್ಪ ಅಂದ್ರ ತೆಲಸಂಗ ಅಂತ ಹೇಳ್ತಾರೆ ಹೆಣ್ಮಗಳು.
ಹ ಆ ಹೆಣ್ಮಗಳು ಹೇಳ್ತಾಳ, ನೀ ಏನ್ ಹೇಳ್ತಿ?
ಮತ್ ಇವ್ರವ್ವ ಒಂದು ತಳ ಬೇಕಲ್ರಿ ನಿರಾಕಾರದಾಗ.
ಏ ತಾ ಬೇಕಲ್ಲ.
ಇವ್ರವ್ವ ನಿರಾಕಾರದಾಗ ಇವ್ರವ್ವನ ಹೆಸರು ಏನಿತ್ತು, ಇವ್ರವ್ವನ ತಾಯಿ ತಂದೆ ಏನಿತ್ತು, ತಾಯಿ ತಂದೆ ಹೆಸರು ಏನಿತ್ತು, ತಾಲೂಕ್ ಯಾವ್ದಿತ್ತು, ಜಿಲ್ಲಾ ಯಾವ್ದಿತ್ತು, ಮತ್ ಇದು ಅಲ್ಲಾರ್ದ ಯಾವ ಯುಗದಾಗ ಇವ್ರವ್ವ ಹುಟ್ಟಿದ್ರು.
ಹ ಹೌದ, ಹ ಆ ಮಾತ್ ಕರೆ ಐತಿ.
ಪೈಲೆ ಪ್ರಥಮದಾಗ ನನಗ ನೀನು ತಳ ಬೇಕಾಗ್ಯದ.
ಏ ತಳಕ್ಕೆ
ನಿನಗೊಂದು ಮಾತು ಹೇಳ್ತಾನ, ಈ ಎಲ್ಲಿ ಬೇಕಾದಲ್ಲಿ ಹಾಡಿಕೆ ಮಾಡೋದು ಬೇರೆ.
ಹೌದಲ್ಲ?
ಯಾವ ಚಿಕ್ಕೋಡಿ ಭಾಗದಾಗ ಬಂದ್ರನ ಇಲ್ಲಿ ಬಹಳ ಕೆಟ್ಟ ತಳ ಬೆರೆಸಬೇಕು.
ಇಲ್ಲಿ
ಮತ್ತೆ ಏನಪ್ಪಾ ಅಂದ್ರ ಕಚ್ಚಿ ಪಚ್ಚಿ ಬೇಕು.
ಆ ಕಚಬಿಚ್ಚಿ ಇರಬಾರ್ದ.
ಇಲ್ಲಿ ಕಚ್ಚಿ ಪಿಚ್ಚಿ ಆದ್ರೆ ಬಿಡಂಗಿಲ್ಲ, ಹಿಡಿದು ಕೇರಿಂದ ಏನ್ ಮಾಡ್ತಾರ ಮಾಸ್ತರ?
ಹ
ಏನ್ ರೊಕ್ಕ ಹಾಕೋರ್ ಬೇಡ ಬೇಡ ಹಾಕ್ಲಿ ಅವ್ರು.
ಓ ತಳ
ಹೆಂಗಂದ್ರ ಮಾಸ್ತರ, ಇಲ್ಲಿ ಮೊದಲು ಹೆಂಗಪ್ಪ ಅಂದ್ರ ಮನಿ ಕಟ್ಟಬೇಕಾದ್ರೆ ಏನ್ ಬೇಕ್ರಿ?
ಏನಾಯ್ತಪ್ಪ? ಪಾಯ ಹಾಕ,
ಮನಿ ಕಟ್ಟಬೇಕಾದ್ರ ಮೊದಲ ಆಯಾ ತೆಗೆದು ಪಾಯ ಹಾಕ್ಬೇಕು.
ಪಾಯ ಹಾಕ್ಯಾರ ನೋಡಿ.
ಇಲ್ಲಿ ಆಯಾ ತೆಗಿಯವನು ನಮ್ಮ ಅಪ್ಪನ, ಪಾಯ ತೆಗಸವನು ನಮ್ಮ ಅಪ್ಪನ, ಮತ್ತ ಪಾಯ ಪಚ್ಚಿ ಮಾಡೋವನು ನಮ್ಮ ಅಪ್ಪನ.
ಹೌದು, ನಮ್ಮಪ್ಪ. ಹಾ
ಇವತ್ತು ನಿನಗೆ ಹೇಳ್ತಾನ ರಾಧವಕ್ಕ, ಇಲ್ಲಿ ನಿಂದ ಮೊದಲ ಪೈಲೆ ಪ್ರಥಮದಾಗ ನಿನ್ನ ತಳ ನನಗ ಪಚ್ಚಿ ಬೇಕಾಗ್ಯದ.
ಆ ಹೇಳ. ಆ ತಳ ಗಟ್ಟಿ ಬೇಕ.
ಇಲ್ಲಿ ಮೊದಲ ಫೌಂಡೇಶನ್ ಪಚ್ಚಿ ಮಾಡಿದಪ್ಪ ಅಂದ್ರ ಒಂದ್ ಅಂತ ಸಾಲ, ಎರಡ್ ಅಂತ ಸಾಲ, ಮೂರ್ ನಾಲ್ಕು ಅಂತ ಐದ್ ಅಂತಸ್ ಬಿಲ್ಡಿಂಗ್ ನಿಂದಿರ್ಬಹುದು.
ಹಾ ನಿಂದಿರ್ತೈತಿ.
ನೀ ತಳ ತಳಗ ಪಚ್ಚಿ ಹಾಕ್ಲಿಲ್ಲ ಅಂದಾಗ ನಿನ್ನ ಗ್ವಾಡಿ ಏನಾಗ್ತದ, ಬಿರುಕಲು ಬಿಟ್ಟು ಪಲ್ಟಿ ಆಗ್ತದ.
ಆ ಗುಡ ಮೇಲೆ ಆಗ್ತೈತಿ.
ಅದಕ್ಕಾಗಿ ನಿಮ್ಮ ಅವ್ವನ ತಳ ಎಲ್ಲೈತಿ, ನಿಮ್ಮ ಅವ್ವ ಪೈಲೆ ಪ್ರಥಮದಾಗ ಈ ಆದಿಶಕ್ತಿ ಹೆಸರು ಬೇಕಾಗಿಲ್ಲ, ಪೃಥ್ವಿ ಬೇಕಾಗಿಲ್ಲ, ಮಾಯಾ ಬೇಕಾಗಿಲ್ಲ, ಮತ್ ಇದು ಅಲ್ಲಾರ್ದ ಜಗಜ್ಜನನಿ ಬೇಕಾಗಿಲ್ಲ, ನಮಗ ಬಯಲುವಾಣಿ ಬೇಕಾಗಿಲ್ಲ.
ಹಾ ಹೌದು ಹೌದು. ಹಾ ಬಯಲುವಾಣಿ ಬೇಕಾಗಿಲ್ಲ. ಹಾ
ನಿಮ್ಮ ಅವ್ವನ ಪೈಲೆ ಪ್ರಥಮದಾಗ ನಾಮಕರಣ ಏನಿತ್ತು, ನಿಮ್ಮ ಅವ್ವನ ತಾಯಿ ತಂದೆ ಹೆಸರೇನ, ಇದನ್ನ ಬಾಧಕೆಯಿಂದ ಮುಂದಿನ ಸಂದಿನ್ಯಾಗ ಹೇಳಿಕೆರಿಂದ ದಪ್ಪ ಬಡಿಬೇಕು.
ಹಾ ಹೌದು. ಇಲ್ಲಿಕಂದ್ರೆ
ಎಲ್ಲಿಕಂದ್ರ ಮುಚ್ಕೊಂಡು ಸುಮ್ಮ ಹೋಗ್ಬೇಕಿತ್ತಲ್ಲ ಸಂಕ್ರಮಣ.
ಹಿಂಗ ಮುಂದೇನಾಯ್ತ?
ಹೌದು ಮಾಸ್ತರ, ಇದು ಅನ್ನಾರ್ದ ಮಾಸ್ತರ ಇರ್ಲಿ.
ಹಾ
ಯಾಕಂದ್ರ ಬರ್ಬೇಕಾದ್ರೂ ಒಂದ್ ಸ್ವಲ್ಪ ನನಗೆ ವೇಳೆ ಆಯ್ತು.
ಆ ಅಲ್ಲೇ ಆರಕ್ಕ ಆಯ್ತು ನಮಗ ಬಿಡಬೇಕಾದ್ರೆ.
ಎಲ್ಲಿಪ್ಪ ಅಂತಂದ್ರೆ ಯಾವ ನಮ್ಮ ಇಂಡಿ ತಾಲೂಕ ಗುಬ್ಬ್ಯಾಡ ಗ್ರಾಮಕ್ಕೆ ಕಾರ್ಯಕ್ರಮ ಇದ್ದು ನಾವು.
ಹಾ ಕುಳ್ಳೂರು ಹೋಗು ನಮಗ.
ಯಾವಪ್ಪ ಅಂತಂದ್ರ ರಾಮದುರ್ಗ ತಾಲೂಕು ಕುಳ್ಳೂರು ಎಲ್ಲವೂ ಗೊತ್ತಿರ್ಬೇಕು ನಿಮಗ್.
ಆ ಆಯಿ
ಆ ಕುಳ್ಳೂರು ಎಲ್ಲವೂ ಐದು ಜೋಡಿ ಕಾರ್ಯಕ್ರಮ ಇದ್ದು ಅಲ್ಲಿ ಐದೂವರೆ ಗಂಟೆಕ ಮಂಗಳಾರತಿವನ್ನ ಮಾಡಿಕೊಂಡು ಅಲ್ಲಿದ ಕಾರಗಾಡಿವನ್ನ ಮುಗಿಸ್ಕೊಂಡು ಆರು ಗಂಟೆ ಆತು.
ಈ ಆಯಿ ದುಡ್ಡು ತಗೋಬೇಕು ಆರಾತ.
ಆರು ಗಂಟೆದಿಂದ ಇಲ್ಲಿಗೆ ಬರ್ಬೇಕಾದ್ರ ಬರ್ತಿದ್ವಿ ನಾವೆಲ್ಲ ಕರೆ.
ಹ.
ಎಲ್ಲಿಪ್ಪ ಅಂದ್ರ ಯಾವ ನಮ್ಮ ಗುಬ್ಬ್ಯಾಡ ಗ್ರಾಮದಿಂದ ಇಂಡಿಗೆ ಬರ್ಬೇಕಾದ್ರ ಅರವತ್ತು ಅರವತ್ತು ಎಪ್ಪತ್ತು ಕಿಲೋಮೀಟರ್ ಹಾದಿ ಒಂದು ಸ್ವಲ್ಪ ಕಚ್ಚಾ ಹಾದಿ ಇತ್ತು, ಬಹಳ ಸುಮಾರಿತ್ತು.
ಏ ಆಟ ಐತಲ್ಲ, ಬಾಳ ಕಚ್ಚ.
ಅಲ್ಲಿಂದ ಬರ್ಬೇಕಾದ್ರೆ ಟೈಮಿಂಗ್ ವೇಸ್ಟ್ ಆಯ್ತು. ಅಲ್ಲಿಂದ ಇಲ್ಲಿಗೆ ಮ್ಯಾಪ್ ತೆಗೆದು ನೋಡ್ಬೇಕಾದ್ರೆ ಎರಡ್ ನೂರ ಎಂಬತ್ತು ಕಿಲೋಮೀಟರ್ ಮ್ಯಾಪ್ನ್ಯಾಗ ಬರ್ತದೆ.
ಹೌದು ಹೌದು ತಮ್ಮ,
ಇರ್ಲಿ, ಅಲ್ಲಿ ತನ ಬರುತ್ತನ ಎಲ್ಲ ನನ್ನ ದೈವದವರಾಗ್ಲಿ, ತಾಯಿ ತಂದೆ ಆಗಲಿ ಆಗಲಿ ಗುರು ಬಂದವರಾಗ್ಲಿ, ಬಂಧು ಬಳಗರಾಗಲಿ, ಯಾಕಂದ್ರೆ ನನ್ನ ಅಭಿಮಾನಿಗಳು ಇದ್ರಿ ಅಂತ ಹೇಳಿ ನೀವು ಎಲ್ಲಾರು ಹಂಬಲದಿಂದ ಬಂದು ಕುಡೀರಿ.
ಆಶೀರ್ವಾದ ಐತಿ ನಮ್ಮ ಮೇಲೆ ಅವ್ರದ್ದು. ಹೌದಲ್ಲ?
ಕೆಲವೊಬ್ರು ಅಂದಿರ್ಬೇಕು ಮನಸ್ಸಿನ್ಯಾಗ, ಏ ಅವೇನು ಬರ್ತಾನಲ್ಲ ಸೂರ್ಯ ಹೇಳ್ಯಾನ ಸುಮ್ ಸುಮ್ ಹೇಳಾಕತ್ತೇನ ಫೋನ್ಯಾಗ ಬರಂಗಿಲ್ಲ ಅಂತ ಅಂದಿರ್ಬೇಕು.
ಹಾ ಹಾ ಹೆಂಗೈತೆ?
ಇದಾಗಿ ಬಂದದ್ದು ಆಗೈತಿ, ಕೇಳಿದಾಗೈತಿ. ಈಗ ಹಾಡಿಕೆ ಲೇಟ್ ಆಗೈತಿ, ಹಾಡಿಕೆ ಚಾಲು.
ಏ ಚಾಲು ಏ ಓಕೆ, ಆಯ್ತಾಯ್ತು ಆಯ್ತಾಯ್ತು ಚಾಲು
ಈಗ ಬಂದದ್ದು ಹಾಡಿನಾಗ ಹೇಳಿ ಅದಕ್ಕೆ ಏನಾರ ಅದ್ ಬಿಟ್ಟು ಹಾಡಿಕೆ ಚಾಲು.
ಏ, ನಮ್ಮ ಅಣ್ಣ ಒಬ್ಬ ಕರೆಕ್ಟ್.
ಇರ್ಲಿ. ಅವ್ರದ್ದು ಬರಾಬರಿನ ಮಾಸ್ತರ, ಟೈಮಿಂಗ್ ಭಾಳ ಆಗ್ಯದ, ಮಾತಾಡಬೇಡ ಅಂತ ಹೇಳ್ತಾರ ಅವ್ರು.
ಹಾ ಹಾ ಹೌದು, ಹಾಡಾಗ ಹೋಗಲ್ಲ
ಇರ್ಲಿ, ಹಾಡಿನಾಗು ಹೇಳಿದ ವಿಷಯ ಅದ.
ಇನ್ ಮೇಲೆ.
ಇರ್ಲಿ, ಯಾಕಂದ್ರ ಬಹಳ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ.
ಹೌದಲ್ಲ?
ಇಲ್ಲಿ ದೈವಕ್ಕೆ ಹೇಳೋದು ಏನಪ್ಪಾ ಅಂತಂದ್ರೆ, ಒಂದು ಹಾಡಿನಲ್ಲಿ ತಪ್ಪು ತಡಿಗಳಾಗಲಿ, ಹೇಳು ಕೇಳೋದ್ರಲ್ಲಾಗಲಿ, ಬಾರ್ಸಾಡೋದ್ರಲ್ಲಿ ಆಗಲಿ, ಏನ ತಪ್ಪು ತಡಿಗಳಾದ್ರೂ ನಿಮ್ಮ ಮನಿ ಒಳಗ ಮಕ್ಕಳು ತಪ್ಪು ಮಾಡಿದ್ರು ತಪ್ಪವನ್ನ ಬದಿಗಿಟ್ಟು ಕೆರೆಯಿಂದ ಇವತ್ತು ಕಂಬಗಿ ಸುರೇಶ್ ನಮ್ಮ ಗ್ರಾಮಕ್ಕೆ ಬಂದಾಣ.
ಏನಂತ ತಮ್ಮ? ಹಾ ಹಾ ಮನೆ ಮಗ
ಕಂಬಗಿ ಯಾವಲ್ಲ, ಯಾವ ನನ್ನ ಬೆಳಕೋಡ ಗ್ರಾಮದ ಸುರೇಶ್ ಅದರ ಅಂತ ತಿಳ್ಕೊಂಡು ಎಲ್ಲಾರು ಏನೈತಪ್ಪ ಅಂದ್ರೆ ಆಶೀರ್ವಾದ ಮಾಡಿ ಎಲ್ಲಾರು ನಮಗ ಆ ಕಲಾವಂತರಿಗೆ ಪ್ರೋತ್ಸಾಹ ಮಾಡ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಮನೆ ಮಗ ಅಂತ ತಿಳ್ಕೊರಿ. ಹಾ ಹಾ
ಯಾಕಂದ್ರೆ ಎಲ್ಲರಿಗೆ ಬಂದು ಕೇಳ ಖಾಲಿಗೆ ಬೀಳುವುದಾಗಂಗಿಲ್ಲ.
ಟೈಮ್ ಇಲ್ಲ ಈಗ.
ಈಗ ಟೈಮ್ ಅಭಾವ ಕಡಿಮೆ ಅದ. ಇವು ಎರಡೂ ಮೈಕ್ಗಳು ಈ ದೈವದ ಕಾಲ ಅಂತೇಳಿ ತಿಳ್ಕೊಂಡು ಈ ಮೈಕಕ್ಕ ನಮಸ್ಕಾರ ಮಾಡ್ತಾನೋ ಎಲ್ಲಾರು ಜೋರ್ ಚಪ್ಪಾಳೆ ತಟ್ಟಬೇಕಾಗಿ ತಮ್ಮಲ್ಲಿ ವಿನಂತಿ.
ಹಾ ಹೌದು. ನಮಸ್ಕಾರ, ನಡೀಲಿ ಸದಾಶಿವ.